ಇನ್ನು ಶಿವರಾಜ್ ಕುಮಾರ್ ಅವರ ನಾಯಕಿ ನಟಿ ಅಂತಲೇ ಹೇಳ್ಬೋದು. ಇನ್ನು ಶಿವರಾಜ್ ಕುಮಾರ್ ಅವರ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅವ್ರ ಜೊತೆ ಅಭಿನಯಿಸಿ ನಾಯಕಿಯಾಗಿ ಸುಮಾರು ಒಂದು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಮತ್ತು ರಾಘವೇಂದ್ರ ರಾಜ್ಕುಮಾರ್ ಜೊತೆ ಕೂಡ ಅವರು 2-3 ಸಿನಿಮಾಗಳಲ್ಲಿ ಅಭಿನಯಿಸಿದರು. ಅದರಲ್ಲಿ ಪ್ರಮುಖವಾಗಿದ್ದು ಅಂದರೆ ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾದಲ್ಲಿ ಈ ನಟಿ ಅಭಿನಯಿಸಿದರು. ಮತ್ತು ತಮಿಳು ಮತ್ತು ಮಲಯಾಳಮಲ್ಲಂತೂ ಸಾಕಷ್ಟು ಹೆಸರು ಮಾಡಿದಂಥ ಅತಿ ಅದ್ಭುತವಾದ ನಟಿ ಮೋನಿಶಾ ಉನ್ನಿಯವರು ಇದೀಗ ವಿಧಿವಶರಾಗಿದ್ದಾರೆ. ರಸ್ತೆ ಅಪಘಾತದಿಂದ ಈ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತದೆ. ನಿಜಕ್ಕೂ ಕೂಡ ಇದೊಂದು ಒಂದು ರೀತಿ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತ ನಿಜಕ್ಕೂ ಕೂಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಮೋನಿಶಾ ಉನ್ನಿಯವರು ಕನ್ನಡ ಚಿತ್ರರಂಗದಲ್ಲಿ ಚಿರಂಜೀವಿ ಸುಧಾಕರ್ 1991ರಲ್ಲಿ ಬಂದಂಥ ಅದ್ಭುತವಾದಂಥ ಹಾಗೂ ಸೂಪರ್ ಡೂಪರ್ ಹಿಟ್ ಅಂತಲೂ ಕೂಡ ಹೇಳ್ಬೋದು. ಇಂಥ ಸಿನಿಮಾದಲ್ಲಿ ಅಭಿನಯಿಸಿದಂಥ ಹಾಗೂ ನಟ ಸಂಯುಕ್ತ ಮತ್ತು ಮೃತ್ಯುಂಜಯ ಹೀಗೆ ಪಾರ್ವತಮ್ಮ ಪ್ರೊಡಕ್ಷನ್ಸಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ರಸ್ತೆ ಅಪಘಾತದಿಂದ ಘಾಟ್ ಸೆಕ್ಷನ್ನಿಂದ ಕಾರ್ ಮೇಲ್ಗಡೆಯಿಂದ ಪಲ್ಟಿ ಹೊಡೆದು ಕೊನೆ ಸೆಳೆದಿದ್ದರು. ಇಂದಿಗೂ ಕೂಡ ಅವರ ತಾಯಿ ಇದನ್ನು ನೆನೆದು ಕಣ್ಣೀರು ಹಾಕುತ್ತಾರೆ. ಸದ್ಯ ಈ ಘಟನೆ ನಡೆದು ಇಂದಿಗೆ 45 ವರ್ಷಗಳೇ ಕಳೆದಿವೆ. ಇಂದಿಗೆ 45 ವರ್ಷ ನಡೆದು ಈ ಘಟನೆ.